ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಹುಮಾನ. ಈ ಸಂಜೆ ಮಬ್ಬಿನಲ್ಲಿ ಆ ಚುಕ್ಕಿಗಳ ಚಲನಾವಲನ, ಬೊಗಸೆಲಿ ನೀಡುತ್ತಿದೆ ಒಲವೆನ್ನುವ ಈ ವರದಾನ. ಈ ಮೀಸೆಯಂಚಲ್ಲಿ ನಗು ನಗುತ್ತಾ ಸೆಳೆಯುವ ತಂತ್ರವೇ, ಈ ಚೂಪು ಚೂಪಾದ ನಯನದಲ್ಲಿ ಸರಸಕ್ಕೆ ಸ್ವಾಗತವೇ. ಹಾಗೋ ಹೀಗೋ ಅಂತಾದೆವೇ, ಇನ್ನೇನು ಬೇಕು ಕಲಹ ಪ್ರಿಯೇ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ. ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಹುಮಾನ. ಮೋಹವು ಒಂದು ಗಂಧಶಾಲೆ, ದೇಹಯೇ ಸೌರಭವಿಲ್ಲ ಬಾಲೆ. ದಾಹವು ಒಂದು ಚಂದ್ರಲೀಲೆ, ಚಂದ್ರನ ಮಂಚಕ್ಕೆ ಮುಂದೆ ಬಾಲೆ. ಈ ರೋಮಾಂಚನ ರಸಮಯ, ಈ ಲಜ್ಜೆ ನೀ ಕೊಂಚ ಕಳೆವೆಯ, ನಾ ತಾಳೆನು ತಾಳೆ ರತಿಪ್ರಾಯ ಪ್ರಳಯೋದಯ. ಮಾತು ಸಾಕು ಮುದ್ದು ಪ್ರಿಯೆ, ದೀಪ ಬೇಕೆ ಹೇಳೆ ಪ್ರಿಯೆ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ. ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಹುಮಾನ. ಈ ಸಂಜೆ ಮಬ್ಬಿನಲ್ಲಿ ಆ ಚುಕ್ಕಿಗಳ ಚಲನಾವಲನ, ಬೊಗಸೆಲಿ ನೀಡುತ್ತಿದೆ ಒಲವೆನ್ನುವ ಈ ವರದಾನ. ಕಳ್ಳ ನೀನು ಸರಸ ಪ್ರಿಯೆ, ಆಹಾ ಹಾ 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 ಹಾ. ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.